ಗ್ರಾಮಸ್ಥರ ಪರವಾಗಿ ಗ್ರಾಮಸ್ಥರಾದ ಸಂತೋಷ್ ರಾಜಗುರು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಈ ಕುರಿತು ಕ್ಷೇತ್ರದ ಶಾಸಕ ಬಸನಗೌಡ ತುರ್ವಿಹಾಳ್ ಅವರನ್ನು ಭೇಟಿಯಾಗಿ ಪಾಮನಕಲ್ಲೂರಿನಲ್ಲಿ ವಸತಿ ನಿಲಯವನ್ನು ನಿರ್ಮಿಸುವಂತೆ ಮನವಿ ಮಾಡಿಕೊಂಡಿದ್ದರೂ ಈವರೆಗೂ ಆದೇಶ ಬದಲಾಗಿಲ್ಲ. ಪಾಮನಕಲ್ಲೂರು ಹಾಗೂ ಜವಳಗೇರಾಗೆ ಏಕಕಾಲದಲ್ಲಿ ವಸತಿ ಶಾಲೆಗಳು ಮಂಜೂರಾಗಿದ್ದು, ಜವಳಗೇರಾದಲ್ಲಿಯೇ ವಸತಿ ಶಾಲೆ ನಿರ್ಮಿಸಲಾಗುತ್ತಿದೆ. ಆದರೆ ಪಾಮನಕಲ್ಲೂರಿನಲ್ಲಿ ವಸತಿ ಶಾಲೆ ನಿರ್ಮಾಣಕ್ಕೆ ವಿಳಂಬವಾಗುತ್ತಿರುವುದು ದುರದೃಷ್ಟಕರ ಎಂದು ಅಸಮಾಧಾನ ವ್ಯಕ್ತಪಡಿಸಿದರಲ್ಲದೆ, ಪಾಮನಕಲ್ಲೂರಿನಲ್ಲಿ ವಸತಿ ನಿಲಯ ಪ್ರಾರಂಭಿಸದಿದ್ದರೆ ಬೃಹತ್ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಎಚ್ಚರಿಸಿದರು.
ಕರ್ನಾಟಕ ಸರ್ಕಾರದಿಂದ ಎರಡು ಮೊರಾರ್ಜಿ ಶಾಲೆಗಳು ರಾಯಚೂರು ಜಿಲ್ಲೆಯಲ್ಲಿ ಅನುಮತಿ ಸಿಕ್ಕಿತ್ತು. ಆ ಎರಡು ಶಾಲೆಗಳ ಅನುಮತಿ ಸಿಕ್ಕ ನಂತರ ಅಲ್ಲೇ ಊರಿನಲ್ಲಿ ಪ್ರಾರಂಭ ಆಗ್ಬೇಕನ್ನೋದು ಸ್ಪಷ್ಟ ಆದೇಶ ಇತ್ತು. ಅದರ ಪ್ರಕಾರ ಎಲ್ಲಷ್ಟು ಇದಾಗಿತ್ತು. ಆದರೆ ಜವಳಗೇರದಲ್ಲಿ ಅಲ್ಲೇ ವಸತಿ ಶಾಲೆಯನ್ನು ಪ್ರಾರಂಭ ಮಾಡಬೇಕು, ಇರೋ ಸರ್ಕಾರದ ಇನ್ಫ್ರಾಸ್ಟ್ರಕ್ಚರ್ ಉಪಯೋಗಿಸಿಕೊಂಡಂತ ಆದೇಶ ಆಗಿದೆ. ಅದೇ ಪತ್ರದಲ್ಲಿ ಕೆಳಗಡೆ ಪಾಮನಕಲ್ಲೂರಲ್ಲಿ ವಸತಿ ಶಾಲೆ ಬೇಡ, ಅದೇ ಶಾಲೆಯನ್ನ ಪಾಮನಕಲ್ಲೂರಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಮಸ್ಕಿಯಲ್ಲಿ ಪ್ರಾರಂಭ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ. ಜವಳಗೇರಕ್ಕೆ ಯಾವ ನಿಯಮಗಳನ್ನ ಅನು ಅಪ್ಲೈ ಆಗಿದೆ, ಆ ನಿಯಮಗಳನ್ನ ಪಾಮನಕಲ್ಲೂರಿಗೆ ಪಾಲಿಸಕ್ಕೆ ರೆಡಿ ಇಲ್ಲ
ಅಲ್ಲ, ಯಾರು?
ಅಧಿಕಾರಿಗಳು. ಜಿಲ್ಲಾ ಉಪನಿರ್ದೇಶಕರು ಆದೇಶ ಮಾಡಿದ್ದಾರೆ, ಒಂದೇ ಪತ್ರದಲ್ಲಿ ಎರಡು ಆದೇಶ ಮಾಡಿದ್ದಾರೆ. ಒಂದು ಆದೇಶದಲ್ಲಿ ಹೇಳ್ತಾರೆ ಅದೇ ಈಗಿರೋ ಹೈಸ್ಕೂಲ್ ಕಟ್ಟಡದಲ್ಲಿನೇ ಮೊರಾರ್ಜಿ ಶಾಲೆನ ಪ್ರಾರಂಭ ಮಾಡಬಹುದು ಅಂತ. ಬಟ್ ಅದೇ ಪತ್ರದಲ್ಲಿ ಸೆಕೆಂಡ್ ನೆಕ್ಸ್ಟ್ ಪ್ಯಾರಾದಲ್ಲಿ ಹೇಳ್ತಾರೆ ಪಾಮನಕಲ್ಲೂರಲ್ಲಿ ಈ ವಸತಿ ಶಾಲೆ ಮಾಡಕ್ಕಾಗಲ್ಲ, ಇದನ್ನ ನಾವು ಮಸ್ಕಿಯಲ್ಲಿ ಮಾಡ್ತೀವಿ ಅಂತ
ರಾಜಕೀಯ ಒತ್ತಡ
ಇರಬಹುದು ಸರ್.
ಫಸ್ಟ್ ಎಮ್ ಎಲ್ ಎ
ಎಮ್ ಎಲ್ ಎ ಹೇಳ್ತಾರೆ.
ಎಮ್ ಎಲ್ ಎ ಹೇಳಿರ್ಬೋದು, ಎಮ್ ಎಲ್ ಎ ಬಿಟ್ಟಾಗಿದೆ.
ಎಮ್ ಎಲ್ ಎರಿಗೆ ಈಗ ಇದು ನೋಡಿ ಸರ್, ಇದು ಆಕ್ಚುಲಿ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆದೇಶ ಆದ ಇಪ್ಪತ್ತೈದರಲ್ಲಿ ಆದೇಶ ಆದ್ಮೇಲೆ ಆಕ್ಚುಲಿ ನಮ್ಗೆ ನಮ್ಮ ಭಾಗಕ್ಕೆ ವಿಸಿಟ್ ಮಾಡಿಲ್ಲ, ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ನಮಗೆಲ್ಲರಿಗೂ ತಿಳಿದಿರೋದು ಈಗ ಹದಿನೈದು ದಿವಸಗಳ ಹಿಂದೆ. ಅಂದ್ರೆ ನಮ್ಮ ಭಾಗದ ಲೀಡರ್ಸ್ ಕೆಲವೊಬ್ರಿಗೆ ಗೊತ್ತಿರ್ಬೋದು, ಬಟ್ ನಮಗೆಲ್ಲರಿಗೂ ಗಮನಕ್ಕೆ ಬಂದಿರೋದು ಈಗ ಹದಿನೈದು ದಿವಸದಿಂದ. ನಾವು ಹದಿನೈದು ದಿವಸದಿಂದ ಎರಡು ಮೂರು ಸಲ ಶಾಸಕರನ್ನ ಭೇಟಿಯಾಗಿದ್ದಾರೆ ಎಲ್ಲ ಗ್ರಾಮಸ್ಥರು ಕೂಡಿ. ಬಟ್ ಆದ್ರೆ ಈಗ ಆಲ್ರೆಡಿ ನಿರ್ಧಾರ ಆಗಿರೋದ್ರಿಂದ ಮಾಡೋದು ಕಷ್ಟ ಅನ್ನೋದು ನಮಗೆ ಇದು. ಮತ್ತೆ ನಮ್ಗೆ ಎಲ್ಲ ಎಲ್ಲರನ್ನೂ ಭೇಟಿಯಾಗಿದ್ದೀವಿ ಈ ವಿಷಯದ ಕುರಿತು.
ಈ ಸಂದರ್ಭದಲ್ಲಿ ಶ್ರೀನಿವಾಸ್, ಬಸವರಾಜ್, ರಮೇಶ್, ಲಕ್ಷ್ಮಣ, ಚನ್ನಬಸವ ಸೇರಿದಂತೆ ಅನೇಕರಿದ್ದರು.